ಒಂದ್ ಕಾಲದಲ್ಲಿ ನಾನ್ ದನ ಅಂತ ಕೈ ಹಿಡ್ದವಾಗ ಈ ಸೋ ಕಾಲ್ಡ್ ಕೆಲವರೆಲ್ಲ ಪ್ರಶ್ನೆಗಳು ಮಾಡ್ತಾವ್ರಲ್ಲ, ಏನ್ ಮುದ್ದಿಗಳು ನುಂಗ್ಕೊಂಡಿದ್ರ ಮನೆನಾಗ ಇವ್ರು? ಪ್ರತಿಯೊಬ್ರು ಬಾಯಾಗನು ಪ್ರತಿಯೊಬ್ರು ಬಾಯಾಗನು ಜೈ ಹಳ್ಳಿಕಾರ ಅಂತ ಹೇಳಿದ್ರೆ ಹೊರತು Varthur Santhosh ಜೈ ಅನ್ರಿ ಅಂತ ಹೇಳ್ಕೊಟ್ಟಿದ್ದೀನಿ ನಾನು. ನಿಮ್ಮ ಅಭಿಮಾನಕ್ಕೆ ನೀವು ಕೂಗ್ತೀರಾ, ಹೌದಾ? ಅದ್ರನ್ನ ಕೇಳಕ್ ಅವನ್ ಯಾರು? ಏನ್ ಅವ್ರ ಅವ್ರ ಮನೆ ದುಡ್ಡು ಕೇಳಿದ್ದೀನಿ ನಾನು? ಇಲ್ಲ ಅವನು ಬಂದ್ಗೆ ಅವ್ನು ಹೇಳ್ತಾನೆ ಒಬ್ಬನ ಮಾಗಡಿವನು ನನಕ್ ಕೊಡ್ಕೊಡ್ದು ಅಂತ ಹಳ್ಳಿಕಾರ ಮಾಡಿ ಅವ್ನ ಯಾರೋ ಇನ್ನೊಬ್ಬನ್ ಕೊಡ್ಬೇಕಂತೆ. ಏನ್ ಇವ್ರ ಅಪ್ಪನ ಮನೆ ಆಸ್ತಿನ ಕೇಳಿದ್ರ ನಾವ? ಕೊಡಕ್ ನಮ್ಕ ಮಾನ ಮರ್ಯಾದೆ ಆಗಲ್ಲ ಇವ್ರಕ. ಅಲ್ಲ, ಮಾನ ಮರ್ಯಾದೆ ಆಗಲ್ಲ ಇಂಥವೆಲ್ಲ ಮಾತಾಡಕ. ಮೀಡಿಯಾಗಳ ಕರ್ತವ್ಯ ಹೌದು, ಮೀಡಿಯಾ ಕೆಲಸ ಅದೇನೆ. ಪ್ರಾಣ ಹೋಗ್ತಾ ಇದ್ರು ಕೇಳ್ತಾರೆ, ಸರ್ ಹಿಂಗ್ ಹೋಗ್ತೈತೆ ನಿಮ್ಗೆ, ಕೋಲಾರಾಗ ಹೋಗ್ತೈತೆ, ಕೋಲಾರಾಗ ಹೋಗ್ತೈತೆ. ಅಲ್ಲ ನಿಜ, ಅದು ಮಾಧ್ಯಮದ ಕೆಲಸ ಅದು, ಅದ್ರ ನಾವೇನು ಮಾಡಕ್ ಆಗಲ್ಲ. ಅವ್ರು ಹಾಕ್ಬೇಕು, ಹಾಕ್ತಾರೆ. ನೋಡಪ್ಪ, ಕರಿ ಕುರಿ ಬಿಳಿ ಕುರಿ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ರು ಗೊತ್ತಾ? ಅಣ್ಣ ನಿಮ್ ಕುರಿ ಏನ್ ತಿಂತದೆ? ಕಪ್ಪದ ಬಿಳಿದ? ಬಿಳಿದ. ನಿಮ್ ಕುರಿ ಎಷ್ಟೊತ್ತು ಹೋಗ್ತದೆ? ಕಪ್ಪದ ಬಿಳಿದ? ಅಲ್ಲ, ಹಿಂಗಿರ್ತಾವ ಪ್ರಶ್ನೆಗಳು. ಅದು ಉತ್ತರ ಕೊಡೋದು ನಮ್ಮ ಹತ್ರ ಇರ್ಬೇಕು ಅಲ್ವಾ? ಮಾಧ್ಯಮ ಬೇಕು, ಮಾಧ್ಯಮ ಇಲ್ದಿದ್ದು ಯಾರೂನು ಅಷ್ಟೇ ಗುರ್ತ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಮಾಧ್ಯಮದ ಗೌರವ ಐತೆ, ಬಟ್ ಮಾಧ್ಯಮದವ್ರಿಗೂ ಒಂದು ಮಾನವೀಯತೆ ಅನ್ನೋದು ಸ್ವಲ್ಪ ಇಟ್ಕೊಳ್ರಿ. ಯಾಕಂತಂದ್ರೆ ಒಂದ್ ಮನುಷ್ಯನ ಮೇಲೆ ಎಷ್ಟಪ್ಪ ಮಾಡೋದು, ಎಷ್ಟು ವಿಡಿಯೋಗಳು, ಎಷ್ಟು ಷಡ್ಯಂತ್ರಗಳು. ಹ ಯಾರನ ರೂಪಾಯಿ ನಾನು ಒಬ್ರು ತಿಂದಿರೋ ಪ್ರೂವ್ ಮಾಡ್ಬಿಟ್ರೆ ಇದೇ ಮೀಡಿಯಾ ಮುಂದೆ ಒಂದೊಂದ್ ಲಕ್ಷ ಕೊಡ್ತೀನಿ, ಒಂದ್ ರೂಪಾಯಿ ಒಂದ್ ಲಕ್ಷ. ಓಪನ್ ಚಾಲೆಂಜ್ ಅಪ್ಪ. ಇನ್ನೇನಪ್ಪ ಹೇಳ್ಬೇಕು ನಾನು? ಇನ್ನೇನ್ ಹೇಳ್ಬೇಕು? ಹೋದ್ಸಲಿ ರೇಸ್ ಮಾಡಿ ತಿನ್ಬಿಟ್ಟೆ ಅಂತಾರೆ, ಆ ಭಗವಂತ ಗೊತ್ತು ನಾನ್ ಬಿದ್ದಿರೋ ಕಷ್ಟ. ಈ ವರ್ಷ ಎಷ್ಟೋ ಜನ ಕೊಡ್ಬೇಕಂತಾರೆ ನೋಡಪ್ಪ, ಅದಕ್ಕೆ ಅಕೌಂಟ್ ಮಾಡಿಸ್ತೀನಿ, ಪಬ್ಲಿಕ್ ನೋಡ್ಕೊಬೋದು ಆ ಅಕೌಂಟ್ ಆಗಿರೋ ದುಡ್ಡು. ಇನ್ನೇನಪ್ಪ ಮಾಡ್ಬೇಕು ಹೇಳ್ರಿ? ನನ್ನ ಮನೆಗ್ ಮಾಡ್ಕೊಳ್ಬೇಕಾದ್ರೆ ದಿನ ಕಲೆಕ್ಷನ್ ಮಾಡ್ಬೋದು, ಬುಕ್ಗಳಾಗ ಬರ್ಕೊಂಡೋಗಿ ಬರ್ಕೊಂಡೋಗಿ ಅವ್ರ ಮನೆಗೆ ಇವ್ರ ಮನೆಗೆ. ನಾನು ಯಾರ ಮನೆ ಹತ್ರಕ್ಕೂ ಹೋಗಿಲ್ಲಪ್ಪ. ಅಲ್ಲ, ಏನಂದ್ರೆ ಇವ್ರು ಜೀವನದಾಗ ಒಳ್ಳೇದು ಮಾಡಲ್ಲ. ಯಾರೋ ಒಬ್ರು ಮಾಡ್ತಾವ್ರಂದ್ರ ಅದಕ್ಕೆ ನೂರೆಂಟು ನೂರೆಂಟು ನಮ್ಮ ಮನೆ ಪರ್ಸನಲ್ ವಿಚಾರ ಎತ್ತು ಮಾತಾಡ್ತಾರೆ. ಇವ್ರು ಹೆಂಡ್ರ ಮಕ್ಳುಗಳವ್ರೆ, ಅವ್ರ ಹೆಂಡ್ರುಗಳ್ದು ಬಂದು ಕುತ್ಕೊಂಡು ಹೇಳಕ್ ಹೇಳ್ರಿ ಮೀಡಿಯಾ ಮುಂದೆ. ಎರಡ್ ಕೈ ಸೇರ್ರೆ ಚಪ್ಪಾಳೆ, ಹೌದಾ? ಒಂದ್ ಕೈಯಾಗ ನೀನು ನೂರು ಹೇಳ್ಬೋದು, ಹೌದಾ? ಪಬ್ಲಿಕ್ ಅಲ್ಲಿ ಬಂದು ಒಂದು ಮೀಡಿಯಾ ಮುಂದೆ ಕುತ್ಕೊಂಡು ಯಾರಾದ್ರೂ ಮಾತಾಡ್ತಾರೆ ಏನಪ್ಪ? ಇಲ್ಲ ಇವ್ರ ಹೆಂಡ್ರುಗಳ್ದು ಬಂದು ಕುತ್ಕೊಂಡು ಹೇಳಿ ನನ್ನ ಮಕ್ಕಳು, ಅವಾಗ ಒಪ್ಕೊಂತೀನಿ ಇವ್ರನ್ನ. ಏನಪ್ಪ ಮಾನ ಮರ್ಯಾದೆಗಳಿಲ್ಲ ನನ್ನ ಮಕ್ಳಕ, ಇನ್ನೆಷ್ಟು ಕುಗಿಬೇಕು?